ತಲತಲಾಂತರಗಳಿಂದ ಮಧ್ಯರಾತ್ರಿಯಲ್ಲಿಯೇ ಮಹದೇಶ್ವರ ರಥೋತ್ಸವವನ್ನು ಅದ್ಧೂರಿಯಾಗಿ ಮಾಡುವ ಮೂಲಕ ಗ್ರಾಮದ ಒಳಿತಿಗಾಗಿ ಮಹದೇಶ್ವರನನ್ನು ನೆನೆಯುತ್ತಾರೆ ಈ ಗ್ರಾಮಸ್ಥರು. ಹೌದು, nanjanagud ತಾಲೂಕಿನ ಚುಂಚನಹಳ್ಳಿ ಗ್ರಾಮದಲ್ಲಿ ಮಧ್ಯರಾತ್ರಿ ಶ್ರೀ ಮಹದೇಶ್ವರ ಸ್ವಾಮಿ ರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು. ನಡುರಾತ್ರಿಯಲ್ಲಿಯೇ ರಥವನ್ನು ಎಳೆದು ಗ್ರಾಮಸ್ಥರು ಪುನೀತರಾದರು. ವಿಜೃಂಭಣೆ ನಡೆಯಿತು. ಚುಂಚನಹಳ್ಳಿ ಗ್ರಾಮದಲ್ಲಿ ರುದ್ರಾಕ್ಷಿ ಮಂಟಪದಲ್ಲಿ ಮಹದೇಶ್ವರ ಸ್ವಾಮಿಯ ಮೂರ್ತಿಯನ್ನು ಕೂರಿಸಿ ವಿವಿಧ ಹೂಗಳಿಂದ ಶೃಂಗರಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಪೂರ್ವಜರ ಕಾಲದಿಂದಲೂ ತಲತಲಾಂತರದಿಂದ ಈ ಪದ್ಧತಿ ನಡೆದುಕೊಂಡು ಬಂದಿದೆ. ಅದರಂತೆ ಈ ವರ್ಷವೂ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಎರಡು ಗಂಟೆಯವರೆಗೆ ರಥೋತ್ಸವ ನಡೆಯಿತು. ಹಾಲರವಿ, ಕೊಂಡೋತ್ಸವ, ರಥೋತ್ಸವವನ್ನು ಗ್ರಾಮಸ್ಥರು ಕಣ್ತುಂಬಿಕೊಂಡರು.
ಎಷ್ಟು ವರ್ಷದಿಂದ ಈ ಥರ ನಡ್ಕೊ ಬಂದಿರೋದು?
ಇದು ಹಾಕು ನಮ್ಗೆ ಗೊತ್ತಿಲ್ಲ, ನಾವು ಹುಟ್ಟಿನೋ ಹುಟ್ಟಿನಿಲ್ವೋ ಆ ಟೈಮಿಂದ ನಡೀತದೆ.
ಹ್ಞೂ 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 ಏನೆಲ್ಲ ಕಾರ್ಯಕ್ರಮಗಳಿದ್ದಾವೆ?
ಗ್ರಾಮದಲ್ಲಿ ಅಲ್ಲಿಂದ ನಡ್ಕೊಂಡು ಹೋಗ್ತದೆ. ಹಾಲರ್ವೆ.
ಹ್ಞೂ
ಬೆಳಗಿನಾಗೆ ಹಾಲರ್ವೆ, ಕೊಂಡೆ, ಕನಕನಡಿ.
ಹ್ಞೂ ಹ್ಞೂ
ಇಲ್ಲಿ ದೇವಸ್ಥಾನದಲ್ಲಿ ಕೊಂಡೆ ಆಯ್ತದೆ, ಮಹೇಶ್ವರನ ಕೊಂಡೆ ತೇರಾಗುತ್ತೆ, ಹುಲಿವಣ್ಣ ಮೆರವಣಿಗೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಹೇಶ್ವರನ ಮೆರವಣಿಗೆ ಶಿಸ್ತಾಗಿ ಆಗುತ್ತೆ.
ಹ್ಞೂ ಹ್ಞೂ.